ಒಂದ್ ಚಟ್ಲೆ.
ಎಲ್ಲೋದ್ರು ತಂದೆ ತಾಯಿ ಎಲ್ಲೋದ್ರು?
ನೀನು ಸ್ವಲ್ಪ ತಲೆ ಮೇಲೆ ಎತ್ತಮ್ಮ.
ಸ್ವಲ್ಪ ನಗುಮಾ.
ಓಕೆ.
ನೋಡಿ, ದೀಕ್ಷಿತಾ ಅನ್ನೋ ಮಗು, ದೀಕ್ಷಿತ, ದೀಕ್ಷಿತ, ರಕ್ಷಿತ, ರಕ್ಷಿತ, ದರ್ಶಿತ, ದರ್ಶಿತ ಟೆಂತಲ್ಲಿ ಇವತ್ತೆಲ್ಲ ಟೀಚರ್ಸ್ಗೆ ಒಂದು ಹಬ್ಬದ ವಾತಾವರಣ ಮೂಡುವಂಥ ಮನಸ್ಥಿತಿ ತಂದಿದ್ದಾರೆ.
ರಕ್ಷಿತ.
ಒಂದು ವರ್ಷ ಶಿಕ್ಷಕರು ಅವ್ರ ಪಾಠವನ್ನು ಪಾಠ ಮಾಡುವಂಥ ವೃತ್ತಿಯಲ್ಲಿ ಅವ್ರನ್ನ ತೊಡಗಿಸ್ಕೊಂಡಿರ್ತಾರೆ. ಅವ್ರಿಗೆ ಖುಷಿ ಆಗೋದೇ ಯಾವಾಗಲೂ ಕೂಡ ಫಲಿತಾಂಶ ಮಕ್ಕಳಲ್ಲಿ ಬಂದಾಗ. ಇಡೀ ಜಿಲ್ಲೆಗೆ ಗೌರವನ ತಂದುಕೊಟ್ಟಿದೆ ಈ ಮಗು ಈ ಮಗು. ಆ ತಂದೆ ತಾಯಿನೂ ಕೂಡ
ಮೂರನೇ ರ್ಯಾಂಕ್ ಮೇಡಮ್ ಸ್ಟೇಟಲ್ಲಿ.
ಪ್ರೊಫೆಷ್ನಲಿ ಟೀಚರ್ಸ್ ಆಗಿ ಕೆಲಸ ಮಾಡಿದ್ದಾರೆ. ಒಬ್ಬರು ಪಾಲಿಟೆಕ್ನಿಕಲ್ಲಿ, ಇನ್ನು ತಾಯಿ ಕೂಡ ಟೀಚರ್ ಆಗಿ, ಶಿಕ್ಷಕಿಯಾಗಿ, ಕ್ಯಾಸಂಬಳ್ಳಿಯ ಶಿಕ್ಷಕಿಯಾಗಿ ಸ್ಕೂಲಲ್ಲಿ, ಕ್ಯಾಸಂಬಳ್ಳಿ ಸ್ಕೂಲ್. ಏನು ಖುಷಿ ಆಗುತ್ತೆ ಅಂದರೆ, ಸಾಧನೆ ಅನ್ನೋದು ಯಾವತ್ತು ಒಂದು ವಿದ್ಯೆ ಎಷ್ಟು ಎತ್ತರದ ಸ್ಥಾನಕ್ಕೆ ತೊಗೊಂಡೋಗುತ್ತೆ ಅನ್ನುವಂಥದ್ದು ಇವರು ಸ್ಫೂರ್ತಿ ಆಗ್ತಾರೆ. ಭವಿಷ್ಯದಲ್ಲೂ ಕೂಡ ನಮ್ಮ ಕ್ಷೇತ್ರ ಅಥವಾ ನಮ್ಮ ಕೋಲಾರ ಜಿಲ್ಲೆ ಎಷ್ಟೊಂದು ಜನ ಟೆಂತ್ ಓದುವಂಥ ಮಕ್ಕಳಿಗೆ ಈ ಮಗು ಸ್ಫೂರ್ತಿಯಾಗಿ ನಿಲ್ಲುತ್ತೆ ಅನ್ನೋದು ಒಂದು ಹೆಮ್ಮೆ ಅಷ್ಟೇ. ಇವತ್ತು ಹೆಮ್ಮೆ ನಾನಾಗಲಿ, ಶಿಕ್ಷಕರಾಗಲಿ, ಬಿ ಯು ಆಗಲಿ, ಅವ್ರ ತಂದೆ ತಾಯಿ ಆಗಲಿ, ಆ ಮಗು ಆ ಗೌರವ ತಂದು ಕೊಟ್ಟಿದೆ, ನಮ್ಮ ಕ್ಷೇತ್ರಕ್ಕೆ ತಂದು ಕೊಟ್ಟಿದೆ, ನಮ್ಮ ಜಿಲ್ಲೆಗೆ ತಂದು ಕೊಟ್ಟಿದೆ. ಇವತ್ತು ಗುರುಗಳು ಯಾರ್ಯಾರು ಇವತ್ತು ಈ ಮನೆ ಬಾಗಿಲನ್ನ ಹುಡುಕಿ ಅವ್ರಿಗೆಲ್ಲ ಇದೊಂದು ಪ್ರೌಡ್ ಮೂಮೆಂಟ್. ನನ್ನ ಕ್ಷೇತ್ರದಲ್ಲಿ ಇದೊಂದು ಪ್ರೌಡ್ ಮೂಮೆಂಟ್. ನಾನು ಇದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ನಾನು ಆ ಮಗು ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದೀನಿ. ಆ ಕಂದ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಅವ್ರ ಆಶೀರ್ವಾದ ತಗೋಕಂದ.
ಟೀಚರ್ಸ್ ಇದ್ದಾರೆ ಇಲ್ಲಿ.
ರೈಟ್.